ಎಲ್ಲರಿಗೂ ನಮಸ್ಕಾರ. ಇವತ್ತು ದೊಡ್ಡಬಳ್ಳಾಪುರ ನಗರದ ಜೆ ಡಿ ಎಸ್ ಕಚೇರಿಯಲ್ಲಿ ಸಂಕ್ರಾಂತಿ ಸಂಭ್ರಮಗಳು ವಿಶೇಷವಾಗಿ ನಡೀತು. ಜಿಲ್ಲಾ ಅಧ್ಯಕ್ಷರು ಮುನೇಗೌಡರವರು ಈ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಕಚೇರಿಯಲ್ಲಿ ಎತ್ತಿನ ಗಾಡಿ ಕಟ್ಟಿ ಎತ್ತಿನ ಗಾಡಿ ಮುಖಾಂತರ ಪೂಜೆ ಸಲ್ಲಿಸಿದರು. ಪೂಜೆ ಸಲ್ಲಿಸಿ ಸಂಕ್ರಾಂತಿ ಹಬ್ಬದ ವಿಶೇಷ ಮತ್ತು ಜೆ ಡಿ ಎಸ್ ಪಕ್ಷದ ಸಂಘಟನೆ ಬಗ್ಗೆ ಮಾತನಾಡುತ್ತ ಮಾತನಾಡ್ತಕ್ಕಂಥ ವಿಡಿಯೋ ನಿಮಗೇನಾನ ಇಷ್ಟ ಆದರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂತ ಮನವಿ ಮಾಡ್ತಾ ಇದ್ದೀನಿ.
ಇವತ್ತಿನ ದಿನ ಸಂಕ್ರಾಂತಿ ಹಬ್ಬ. ಸಂಕ್ರಾಂತಿ ಹಬ್ಬದಲ್ಲಿ ನಮ್ಮ ದೊಡ್ಡಬಳ್ಳಾಪುರ ಜಾತ್ಯತೀತ ಜನತಾದಳದ ಕಚೇರಿಯಲ್ಲಿ ನಾವು ವಿಜೃಂಭಣೆಯಾಗಿ ಇವತ್ತು ಹಿಂದಿನ ಕಾಲದ ಬಂಡಿ ಸಮೇತ ಉತ್ತಮವಾದ ರಾಶಿಗಳ ಜೊತೆಯಲ್ಲಿ ಇವತ್ತು ಪೂಜೆ ಮಾಡಬೇಕು ಅಂತ ನಮ್ಮ ಜಾತ್ಯತೀತ ಜನತಾದಳದ ಎಲ್ಲ ಪದಾಧಿಕಾರಿಗಳು, ಕಾರ್ಯಕರ್ತರು ಮಾಡಬೇಕು ಅನ್ನೋ ಉದ್ದೇಶ ಇವತ್ತಿತ್ತು. ಅದೇ ರೀತಿ ಇವತ್ತು ನಾವು ಪೂಜೆ ಮಾಡಿದ್ವಿ. ಇವತ್ತಿನ ದಿವಸ ವಿಶೇಷ ಏನಂದರೆ, ನಾವು ಬೆಳೆದಿರುವಂಥ ದವಸಗಳ ರಾಶಿ ಮತ್ತು ಇವತ್ತು ನಮ್ಮನ್ನು ಬೆಳೆಸೋದಕ್ಕೆ ಉತ್ತಮವಾಗಿ ಮಾಡದಿರುವಂಥ ರಾಸುಗಳು, ಆ ರಾಸುಗಳಿಗೆ ಮತ್ತು ರಾಶಿಗಳಿಗೆ ಇವತ್ತು ಪೂಜೆ ಮಾಡುವಂಥದ್ದು ನಮ್ಮ ಕರ್ತವ್ಯ. ಇಷ್ಟು ದಿವಸದಿಂದ ನಮಗೆ ಸುಖ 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 ಸುಖವಾಗಿ ಬೆಳೆಸಿರುವಂಥ ನಮ್ಮ ಜನರು ಅದರ ಜೊತೆಯಲ್ಲಿ ಒಟ್ಟುಗೂಡಿ ಇವತ್ತು ಪೂಜೆ ಮಾಡಬೇಕು ಅನ್ನೋದು ಉದ್ದೇಶ ಇತ್ತು, ಮಾಡಿದ್ದೀವಿ. ಇವತ್ತು ನಾ ಬೆಳೆದಿರುವಂಥ ಬೆಳೆಗಳು ಉತ್ತಮವಾಗಿ ಬೆಳೆದಿದೆ. ಅದೇ ರೀತಿ ಮುಂದಿನ ದಿವಸಗಳಲ್ಲೂ ಅಷ್ಟೇ ಉತ್ತಮವಾಗಿ ನಾವು ಬೆಳೆ ಬೆಳಿಬೇಕು ಅನ್ನೋದು ಇದರ ಒಂದು ಉದ್ದೇಶ. ಅದೇ ರೀತಿ ಮುಂದೆ ಈ ರಾಶಿಗಿಂತೂ ಜೋರಾಗಿ ರಾಶಿಗಳಾಗಬೇಕು. ನಮ್ಮ ರಾಶಿಗಳಿಗೆ ಇವತ್ತು ಒಂದು ಯಥೇಚ್ಛವಾಗಿ ಉತ್ತೇಜನ ಕೊಡಬೇಕು. ಯಾಕೆಂದರೆ ಇವತ್ತು ಎಲ್ಲ ಕಳೆದು ಹೋಗ್ತಾ ಇದೆ. ಇವತ್ತು ನಮಗೆ ದನಕರುಗಳೆಲ್ಲ ಕಳೆದು ಹೋಗ್ತಾ ಇವೆ. ಕಳೆದು ಹೋಗ್ತಾ ಇರೋದನ್ನು ನಾವು ಗಮನದಲ್ಲಿ ಇಟ್ಕೊಂಡು ರೈತ ಬಂಧುಗಳು ಮುಂದಿನ ದಿವಸಗಳಲ್ಲಿ ಬೆಳೆಸುವಂಥ ವ್ಯವಸ್ಥೆನ ಮಾಡಬೇಕು ಅಂತ ನಾನು ಎಲ್ಲ ಜನತೆಯಲ್ಲಿ ಮನವಿ ಮಾಡ್ಕೊಂಡು, ದೊಡ್ಡಬಳ್ಳಾಪುರ ಎಲ್ಲ ನಮ್ಮ ಜನತೆಗೆ ದೇವರ ಆರೋಗ್ಯ ಬಗ್ಗೆ ಕೊಡಲಿ, ಮುಂದಿನ ದಿವಸ ಬರುವಂಥ ಬೆಳೆಗಳು ಅವರಿಗೆ ಸುಖವಾಗಿ ಸಿಗಲಿ ಮತ್ತು ಅವರ ಆರೋಗ್ಯ ಉತ್ತಮವಾಗಿ ಇರಲಿ ಅಂತೇಳಿ ನಾನು ದೇವರಲ್ಲಿ ಮನಸ್ಸು.
ಸರ್, ಎತ್ತಿನ ಗಾಡಿ ಏರುವ ಮುಖಾಂತರ ಒಂದು ಪಕ್ಷಕ್ಕೆ ವೇಗ ಕೊಡೋ ಕೆಲಸ ಸಾಂಕೇತಿಕವಾಗಿ ಮಾಡಿದ್ದೀರಾ ಅಂತ.
ಇವತ್ತು ನನ್ನ ಉದ್ದೇಶ ಏನಂದರೆ, ನಮ್ಮ ಪಕ್ಷನೇ ರೈತರ ಪಕ್ಷ. ಯಾಕೆ ಅಂದರೆ ಇವತ್ತು ಕುಮಾರಸ್ವಾಮಿಯವರು ಪ್ರಧಾ ಮುಖ್ಯಮಂತ್ರಿ ಆಗಿದ್ದಾಗ ಇಪ್ಪತ್ತೈದು ಸಾವಿರ ಕೋಟಿ ರೈತರ ಒಂದು ಸಂಕಷ್ಟಕ್ಕೆ ನಿವಾರಣೆ ಮಾಡಿದ್ರು. ಅದೇ ರೀತಿ ಹೆಸರು ಇವತ್ತು ಎಲ್ಲ ಪಕ್ಷಗಳಿಗಿಂತ ನಮ್ಮ ಪಕ್ಷದಲ್ಲೇ ಮಣ್ಣಿನ ಮಗ ಅಂತ ಹೆಸರಿಟ್ಟಿರೋದು ದೇವೇಗೌಡರು. ಯಾಕೆಂದರೆ ಅವರು ಅರ್ಥ ಮಾಡ್ಕೊಳ್ಳಿ, ಪಂಜಾಬಲ್ಲಿ ದೇವೇಗೌಡರ ಹೆಸರಿಟ್ಟವ್ರೆ ಭತ್ತಕ್ಕೆ ಅಂದರೆ ಅರ್ಥ ಮಾಡ್ಕೊಳ್ಳಿ ಮಣ್ಣಿನ ಮಗ ಯಾರು ಅಂತ.
ಅದೇ ರೀತಿ ಇವತ್ತು ಉತ್ತರ ಕರ್ನಾಟಕದಲ್ಲಿ ಅವರು ಕೊಟ್ಟಿರುವಂಥ ನೀರಾವರಿ ಸೌಕರ್ಯಗಳನ್ನು ನೋಡಿದರೆ ಅವ್ರಿಗೆ ಆಶ್ಚರ್ಯ, ಇಷ್ಟು ಚೆನ್ನಾಗಿ ಬೆಳೆ ನಮಗೆ ಸಿಗ್ತಾವ, ಇಷ್ಟು ಸಾವಿರಾರು ಎಕರೆಗಳು ಇವತ್ತು ಬೆಳೆ ಸಿಗ್ತಾವೆ. ಇವತ್ತು ಕೃಷ್ಣ ಎಡದಂಡೆ ಯೋಜನೆ ನಾವತ್ತು ಹಿಂದೆ ಹಿಂದಿನ ಸರ್ಕಾರ ಅದಕ್ಕೆ ಒತ್ತು ಕೊಡದೇ ಇದ್ದಾಗ ರಾಜೀನಾಮೆ ಕೊಟ್ಟಿರೋಂಥ ಏಕೈಕ ವ್ಯಕ್ತಿ ಅಂದರೆ ರೈತರ ಪರವಾಗಿ ದೇವೇಗೌಡರು. ಅದನ್ನು ನೆನ್ಸ್ಕೊಬೇಕಲ್ಲ ನಾವು ರೈತರು. ಸುಮ್ಮನೆ ರಾಜಕಾರಣ ಮಾಡ್ಕೊಂಡು ಸುಮ್ಮನೆ ಬೆದರಿಸ್ಕೊಂಡು ಅವರಲ್ಲಿ ಮತ ಪಡೆಯೋದಲ್ಲ, ರೈತನ ಮಗ ಯಾರು ಅನ್ನೋದು ನಮ್ಮ ಜನತೆ ಅರ್ಥ ಮಾಡ್ಕೊಬೇಕು. ಆ ದಿವಸ ಅವರು ನಮ್ಮ ಪಕ್ಷ ಚಿಕ್ಕದಾಗಿದ್ರು ಕಾಂಗ್ರೆಸ್ಸಲ್ಲಿ ಬಿ ಜೆ ಪಿಯಲ್ಲಿ ಅಷ್ಟೇ ಇವತ್ತು ಪ್ರಧಾನಿಗಳಿಲ್ಲ. ನಮ್ಮ ಕರ್ನಾಟಕದಲ್ಲಿ ದೇವೇಗೌಡರು ಪ್ರಧಾನಿ, ಅದು ರೈತನ ಮಗ ಪ್ರಧಾನಿಯಾಗಿ ಇವತ್ತು ದೇಶನ ಎಷ್ಟು ಚೆನ್ನಾಗಿ ಇವತ್ತು ಮಾಡಿದ್ರು ನೋಡಿ. ಅದನ್ನು ಇವತ್ತು ಮೋದಿಯವರು ದೇವೇಗೌಡರು ಹಿಂದೆ ಪ್ರಾರಂಭ ಮಾಡಿರುವಂಥ ಎಲ್ಲ ಕೆಲಸ ಕಾರ್ಯಗಳನ್ನು ಸಹ ಇವತ್ತು ಒಳ್ಳೆ ಕೆಲಸ ಕಾರ್ಯಗಳನ್ನು ಇವತ್ತು ಅವರು ಉತ್ತೇಜನ ಕೊಟ್ಟು ಅದನ್ನು ಪೂರೈಸಿದ್ದಾರೆ ಇವತ್ತು. ಯಾಕೆಂದರೆ ದೇವೇಗೌಡರು ಮಾಡಿರುವಂಥ ಕೆಲಸಗಳು ಅಷ್ಟೇ, ಬೆಂಗಳೂರು ಅಷ್ಟೇ, ಬೆಂಗಳೂರು ಬೆಳಿಬೇಕಾದ್ರೆ ಹೊಸ ಹೊಸ ಹೆದ್ದಾರಿಗಳು ಅಗಲ ಆಗಿ ಇವತ್ತು ರಾಷ್ಟ್ರ ರಾಜ್ಯದ ರಸ್ತೆಗಳನ್ನು ಅಗಲೀಕರಣ ಮಾಡಬೇಕಾದ್ರೆ ರಾಷ್ಟ್ರದಿಂದ ಒತ್ತು ಕೊಟ್ಟು ಹಿಂದೆ ಮಾಡಿದರು. ರೈತಿ ನಮ್ಮ ಪಕ್ಷ ಯಾವತ್ತೂ ಅಷ್ಟೇ ರೈತರ ಪಕ್ಷ. ಮುಂದಿನ ಸಂಕೇತನ ದೇವೇಗೌಡರು ಮನಸ್ಸಲ್ಲಿ ಇಟ್ಕೊಂಡು ಹಿಂದೆ ಆಗಿರುವಂಥ ಚಕ್ರದ ಜೊತೆಯಲ್ಲಿ ರೈತರ ನಮ್ಮ ಮಹಿಳೆಯನ್ನು ಜೊತೆಯಲ್ಲಿ ಗೂಡಿ ಒಂದೇ ಒಂದು ಚಿಹ್ನೆ ನಾವು ತಗೊಬೇಕು ಅಂತ ಹೇಳಿರೋದು ಉತ್ತಮವಾದ ಒಂದು ಸಂಕೇತ ಅದು. ಯಾಕೆಂದರೆ ಹಿಂದೆ ನಾವು ಜೈಬೇರಿ ಪಡೆದಿರುವಂಥದ್ದು ಹಿಂದೆ ನಮ್ಮ ಚಕ್ರದ ಗುರುತಲ್ಲಿ, ಆ ಚಕ್ರದ ಜೊತೆಯಲ್ಲಿ ಮಹಿಳೆಯೂ ಸಹ ಇವತ್ತು ಜೊತೆಯಲ್ಲಿ ಇರಬೇಕು ಅನ್ನೋದು ಅದು ರೈತರ ಮಕ್ಕಳ ಸಂಕೇತ ಅನ್ನೋದು ಇಟ್ಕೊಂಡು ಇವತ್ತು ಮಾಡಕ್ಕೆ ಕೊಟ್ಟಿದ್ದಾರೆ. ಅದಕ್ಕೆಲ್ರಿಗೂ ಸಹ ಒಳ್ಳೆಯ ಶುಭವಾಗಲಿ, ದೇವರು ಅದಕ್ಕೆ ಮುಂದಿನ ದಿವಸಗಳಲ್ಲಿ ಒಂದು ಯಶಸ್ಸು ಕೊಡಲಿ ಅಂತೇಳಿ ನಾನು ದೇವರಲ್ಲಿ ಕೇಳ್ತೀನಿ.
ಸರ್, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಕುಮಾರಸ್ವಾಮಿ ಅವರು ರಾಜ್ಯ ರಾಜಕಾರಣಕ್ಕೆ ಬರ್ತಾರಂತ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಒಂದು ಸುದ್ದಿ ಓಡಾಡ್ತಾ ಇದೆ.
ಅದು ಇದ್ದಿದ್ದೆ. ಇವಾಗ ನಮ್ಮ ನಾಯಕರಂದರೆ ದೇವೇಗೌಡರು. ದೇವೇಗೌಡರಿಗೆ ಇವತ್ತು ಪ್ರಧಾನಿಯಾಗಿದ್ದವರು, ಇವತ್ತು ರಾಷ್ಟ್ರದಲ್ಲಿ ಉತ್ತಮ ಕೆಲಸ ಮಾಡಿದವರು. ಇವತ್ತು ಅವರಿಗೆ ಆರೋಗ್ಯ ಸ್ವಲ್ಪ ಸುಧಾರಿಸ್ತಾ ಇದೆ, ಅದು ಸುಧಾರಿಸ್ತಾ ಇದೆ. ಇವತ್ತು ನಮಗೆ ರಾಜ್ಯದ ನಾಯಕರು ಇವತ್ತು ಕುಮಾರಣ್ಣವ್ರು ಬಿಟ್ಟರೆ ಬೇರೆ ಆಗೋಕ್ಕೆ ಯಾರು ಸಾಧ್ಯವಿಲ್ಲ. ಆದರೆ ಇವತ್ತು ನಿಖಿಲ್ ಕುಮಾರಸ್ವಾಮಿ ಮುಂದಿನ ದಿವಸಗಳಲ್ಲಿ ರಾಜಕಾರಣಕ್ಕೆ ಬರಬೇಕು ಅಂತ ಅವರು ಸಹ ಒತ್ತು ಕೊಟ್ಟು ಕೆಲಸ ಮಾಡ್ತಾಯಿದ್ದಾರೆ. ಅವರು ಉತ್ತಮ ಕೆಲಸ ಮಾಡ್ತಾಯಿದ್ದಾರೆ ಇವತ್ತು ಅವ್ರ ಜೊತೆಗೆ. ಯಾಕೆಂದರೆ ಇವತ್ತಿನ್ನೂ ಕಲಿಯುವಂಥದ್ದು ಯಾವುದು ನಿಖಿಲ್ ಕುಮಾರಸ್ವಾಮಿ ಕಲಿಯುವಂಥದ್ದು. ಆದರೆ ಕಲಿತು ಇವತ್ತು ರಾಜ್ಯಕ್ಕೆ ಸೇವೆ ಮಾಡದಿರೋಂಥ ಕುಮಾರಣ್ಣವರು ಬಂದರೆ ಅದಕ್ಕೆ ನಮ್ಗೆ ಶಕ್ತಿ ಚೆನ್ನಾಗಿ ಸಿಗ್ತದೆ. ಮುಂದಿನ ದಿವಸದಲ್ಲಿ ನಾವು ಇಪ್ಪತ್ತೆಂಟಕ್ಕೆ ಹಂಡ್ರೆಡ್ ಪರ್ಸೆಂಟ್ ಇವತ್ತು ಕುಮಾರಸ್ವಾಮಿಯವರೇ ಮುಂದೆ ಮುಖ್ಯಮಂತ್ರಿ ಆಗ್ತಾರೆ. ಯಾಕೆಂದರೆ ಅವ್ರು ಮುಖ್ಯಮಂತ್ರಿ ಆಗಿದ್ದಾಗ ಅಲ್ಪಾವಧಿ ನೋಡಿ ನಮ್ಗೆ ಎಷ್ಟು ನೋವಾಗ್ತದೆ ಅಂದರೆ, ದೇವೇಗೌಡರು ಪ್ರಧಾನಿಯಾಗಿ ಮುಖ್ಯಮಂತ್ರಿಯಾಗಿ ಅಲ್ಪಾವಧಿ, ಅದೇ ರೀತಿ ಕುಮಾರಣ್ಣವರು ಅಷ್ಟೇ ಮುಖ್ಯಮಂತ್ರಿಯಾಗಿ ಅಲ್ಪ ದಿನಗಳೇ. ಆದರೆ ಅವ್ರಿಗೆ ಅಷ್ಟು ದಿವಸಗಳಲ್ಲಿ ಅವ್ರು ಮಾಡಿರುವಂಥ ಕೆಲಸಗಳು ನೋಡಿದರೆ ಇವತ್ತು ಈ ಬಿ ಜೆ ಪಿ ಕಾಂಗ್ರೆಸ್ ಆಗಲಿ ಇನ್ನೂ ನಡೆದಿರುವಂಥ ಸರ್ಕಾರಗಳು ಯಾವೂ ಮಾಡೋಕ್ಕಾಗಿರಲಿಲ್ಲ. ಐದು ವರ್ಷ ಆದ್ರೂ ಏನೂ ಮಾಡೋಕ್ಕಾಗಿಲ್ಲ. ಇವತ್ತು ಇವಾಗ ಸಿದ್ದರಾಮಣ್ಣವ್ರು ಐದು ವರ್ಷ ಅವರು ರೀಚ್ ಆಗಕ್ಕೆ ನೋಡ್ತಾ ಹೊರತು ಜನಕ್ಕೆ ಸೇವೆ ಮಾಡೋದ್ರಲ್ಲಿ ಅವ್ರು ಸೋತಿದ್ದಾರೆ. ಇವತ್ತು ಅವರ ಒಂದು ಅವಧಿ ವಿಸ್ತರಣೆ ಬೇರೆ ಮುಖ್ಯಮಂತ್ರಿಗಿಂತೂ ನಾನು ಮುಖ್ಯಮಂತ್ರಿ ತುಂಬ ದಿವಸ ನಾನು ಸರ್ಕಾರ ನಡೆಸಿದ್ದೀನಿ ಅಂತ ಹೆಸರಿಗಿರ್ಬೇಕಂತ ಹೊರತು ರಾಜ್ಯದಲ್ಲಿ ಒಳ್ಳೆ ಉತ್ತಮವಾದ ಕೆಲಸ ಮಾಡೋಕ್ಕಾಗಿಲ್ಲ. ಅಲ್ಪಾವಧಿ ಕಾಲದಲ್ಲಿ ನಮ್ಮ ದೇವೇಗೌಡರು ಕುಮಾರಸ್ವಾಮಿ ಅವರು ಮಾಡಿರೋದನ್ನ ನೆನ್ಕೊಂಬಿಟ್ರೆ ನಾವಿನ್ನು ಐದು ವರ್ಷ ಅವ್ರಿಗೆ ಅಧಿಕಾರ ಕೊಟ್ಟರೆ ನಮ್ಮ ರಾಜ್ಯ ರಾಮರಾಜ್ಯ ಆಗೋದ್ರಲ್ಲಿ ತಪ್ಪೇ ಇರಲ್ಲ, ರಾಜ್ಯ ರಾಮರಾಜ್ಯ ಆಗೇ ಆಗ್ತದೆ.
ಈಗ ರಜತ ಮಹೋತ್ಸವಕ್ಕೆ ಯಾವ ರೀತಿ ಸಿದ್ಧತೆಗಳು ನಡೀತಾ ಇದೆ?
ಈಗ ಮುಂದಿನ ದಿವಸದಲ್ಲಿ ನಾವೆಲ್ಲ ಪದಾಧಿಕಾರಿಗಳ ಪ್ರತಿಯೊಂದು ಗ್ರಾಮಗಳಲ್ಲೂ ಬೂತ್ ಕಮಿಟಿ ಜೊತೆಯಲ್ಲಿ ಬಿ ಎಲ್ ಟೂ ಅನ್ನೋ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಮುಂದೆ ಬರುವಂಥ ಬೆಳ್ಳಿಯ ಒಂದು ಉತ್ಸವನ ಒಳ್ಳೆಯ ದಿನಗಳಲ್ಲಿ ನಾವು ಆಯ್ಕೆ ಮಾಡಿ ಎಲ್ಲ ಜನನ ನೇರಲ್ಲಿ ಒಂದು ಹತ್ತು ಸಾವಿರ ಜನ ಸೇರಿಸಿ ಇವತ್ತು ಮುಂದಿನ ದಿವಸಗಳಲ್ಲಿ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ ಇದೆ. ಅದನ್ನು ನಾವು ಮಾಡೇ ಮಾಡ್ತೀವಿ. ದೊಡ್ಡಬಳ್ಳಾಪುರದಲ್ಲಿ ಜೆ ಡಿ ಎಸ್ ಹೆಂಗಿದೆ ಅನ್ನೋದನ್ನು ನಾವು ತೋರಿಸೋದಕ್ಕೆ ನಾವೆಲ್ಲ ಜೊತೆಯಲ್ಲಿ ನಮ್ಮ ಎಲ್ಲ ಪದಾಧಿಕಾರಿಗಳು ನಮ್ಮ ಜೊತೆಯಲ್ಲಿ ಇದ್ದೇವೆ.
ಸರ್, ಈ ದೊಡ್ಡಬಳ್ಳಾಪುರದಲ್ಲಿ ಚರ್ಚೆ ಇರೋ ವಿಷಯ ನಗರಸಭಾ ಅಧ್ಯಕ್ಷ ಸ್ಥಾನ ಜೆ ಡಿ ಎಸ್ ಪಕ್ಷಕ್ಕೆ ಸಿಗಬೇಕಂತ.
ಇವತ್ತು ಹಿಂದೆ ಶಾಸಕರು ಇರಲಿಲ್ಲ. ಹಿಂದೆ ಬಿ ಜೆ ಪಿಯಲ್ಲಿ ಹತ್ತು ಸೀಟ್ ಗೆದ್ದಿತ್ತು, ನಮ್ಮಲ್ಲಿ ಆರು ಸೀಟ್ ಗೆದ್ದಿತ್ತು, ಏಳು ಸೀಟ್ ಗೆದ್ದಿತ್ತು. ಏಳು ಸೀಟು ಗೆದ್ದಾಗ ಹಿಂದಿನ ದಿವಸದಲ್ಲಿ ನಾನು ಅಶೋಕ್ ಅವ್ರಿಗೆ ಅಶೋಕ್ ಅವರಿಗೆ ನನಗೆ ಫೋನ್ ಮಾಡಿದರು. ಮಂತ್ರಿಗಳಾದಂಥ ಅಶೋಕ್ ಅವ್ರು ನನಗೆ ಫೋನ್ ಮಾಡಿ ನಾವು ನೀವು ಜೊತೆಯಲ್ಲಿ ಹೋಗೋಣ ಅಂತ ಹೇಳಿದಾಗ ನಾನು ಕುಮಾರಣ್ಣವ್ರನ್ನ ಹತ್ರ ಮಾತಾಡು ಅಂತೇಳಿ ಕುಮಾರಣ್ಣ ಹತ್ರ ಮಾತಾಡಿ ನಾವಿಬ್ಬರು ಜೊತೆಗೂಡಿ ಮುಂದೆ ಹೋಗಬೇಕು ಅಂತ ಮಾಡಿದ್ವಿ. ಅದರಲ್ಲಿ ಎರಡು ವರ್ಷ ನಮಗೆ ಎರಡು ವರ್ಷ ಬಿ ಜೆ ಪಿಗೆ ಅಂತ ಮಾತಾಗಿತ್ತು. ಅದೇ ರೀತಿ ತದನಂತರ ತದನಂತರ ಎರಡು ವರ್ಷ ಆದಮೇಲೆ ಇವತ್ತು ಮಂತ್ರಿ ಇವತ್ತಿನ ಶಾಸಕರಾದಂಥ ಧೀರಜ್ ಮುನಿರಾಜು ಅವರು ನಮ್ಮ ನನ್ನ ಅವಧಿಯಲ್ಲಿ ನನಗೆ ಒಂದು ಕಾಲು ವರ್ಷ ನಾನು ಬಿಟ್ಟುಕೊಡಿ ಅಂತ ನಮ್ಮನ್ನು ಕೇಳ್ಕೊಂಡು ನಾವು ಇವತ್ತು ಮಾನವೀಯತೆ ದೃಷ್ಟಿಯಿಂದ ನಾವು ಅವ್ರಿಗೆ ಅದನ್ನು ಎರಡೂವರೆ ವರ್ಷ ಬಿ ಒಂದೂವರೆ ವರ್ಷ ಬಿಟ್ಕೊಡುವಂಥ ವ್ಯವಸ್ಥೆ ನಾವು ಮಾಡಿದ್ವಿ. ಆದರೆ ಇವತ್ತು ಒಂದು ಕಾಲು ವರ್ಷ ಇದೆ, ಇವತ್ತು ನಮ್ಮ ಪಾರ್ಟಿ ಕೊಡಬೇಕಾಗಿರೋದು ಜಾತ್ಯತೀತ ಜನತಾದಳಕ್ಕೆ ಅಧ್ಯಕ್ಷ ಸ್ಥಾನ ಬರಬೇಕಾಗಿರೋದು. ಅದನ್ನು ಮೊನ್ನೆ ಮಾತಾಡಿದ್ದೀವಿ. ಮಾತಾಡಿ ಇನ್ನು ಸ್ವಲ್ಪ ದಿವಸದಲ್ಲೇ ನಾವು ಕೆ ನಮ್ಮ ರಾಜ್ಯದ ಪದಾಧಿಕಾರಿಗಳ ಜೊತೆಯಲ್ಲಿ ಮಾತಾಡಿ ಸ್ವಲ್ಪ ದಿವಸದಲ್ಲಿ ಅಧ್ಯಕ್ಷ ಸ್ಥಾನವನ್ನು ಪಡೆಯೋದಕ್ಕೆ ನಾವು ಹೋರಾಟ ಮಾಡ್ತೀವಿ ಕಚೇರಿಯಲ್ಲಿ. ಯಾಕೆಂದರೆ ನಾವು ರೈತರ ಪಕ್ಷ, ರೈತರ ಪಕ್ಷದಿಂದ ರೈತರ ಸಂಕೇತ ಇವತ್ತು ಸಂಕ್ರಾಂತಿ ಹಬ್ಬ. ಈ ಸಂಕ್ರಾಂತಿ ಹಬ್ಬದಲ್ಲಿ ಇವತ್ತು ನಾವು ರೈತರು ಬೆಳೆದಿರುವಂಥ ಎಲ್ಲ ದವಸ ಧಾನ್ಯಗಳನ್ನು ರಾಶಿ ಹಾಕಿ ಪೂಜೆ ಮಾಡಿ ನಮಗೆ ಒಂದು ಜೀವನಕ್ಕೆ ದಾರಿಯಾದಂಥ ಎತ್ತುಗಳನ್ನು ಪೂಜೆ ಮಾಡಿ ಇವತ್ತಿನ ದಿವಸ ಅದರ ಆರೋಗ್ಯನ ಮುಂದಿನ ದಿವಸಗಳಲ್ಲಿ ಚೆನ್ನಾಗಿ ಇರಲಿ ಅಂತೇಳಿ ದೇವರಲ್ಲಿ ಕೇಳ್ಕೊಂಡು ಇವತ್ತು ಸಂಕ್ರಾಂತಿ ಹಬ್ಬನ ಮಾಡುವಂಥ ದಿವಸಗಳು. ಸಂಕ್ರಾಂತಿಯ ಸಂಕೇತ ನಮ್ಮ ಮುಂದಿನ ದಿವಸಗಳಲ್ಲಿ ಬೆಳೆಯುವಂಥ ಬೆಳೆಗೆ ಇವತ್ತು ಹಿಂದೆ ಬೆಳೆದಿರುವಂಥ ಬೆಳೆಗೆ ಪೂಜೆ ಸಲ್ಲಿಸಿ ಮುಂದೆ ಬರುವಂಥ ಉಗಾದಿಗೆ ಬಂದು ಇವತ್ತು ನಾವು ಎಲ್ಲ ಸಲಕರಣೆಗಳನ್ನೆಲ್ಲ ಸ ಸರಿ ಮಾಡ್ಕೊಳ್ಳೋವಂಥ ದಿವಸಗಳು ತುಂಬ ಬ ಬೇಗ ಬರ್ತವೆ. ಆದರೆ ನಾವು ಇವತ್ತು ಸುಗ್ಗಿಯ ಸಂಭ್ರಮವನ್ನು ಆಚರಣೆ ಮಾಡಿ ಇವತ್ತು ನಾವು ಸುಖವಾಗಿ ಮುಂದಿನ ದಿವಸಗಳ ಜೀವನ ನಡೆಸಬೇಕು ಅನ್ನೋದು ನಮ್ಮ ಎಲ್ಲರ ಆಸೆ. ಅದೇ ರೀತಿ ನಮ್ಮ ದೊಡ್ಡಬಳ್ಳಾಪುರದ ಜನತೆಯಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ಈ ಹಬ್ಬನೆಲ್ಲ ಆಚರಿಸಿ ಆಚರಿಸ್ಬಿಟ್ಟು ಈ ಸಂಕೇತನ ನೀವು ಯಾವತ್ತೂ ಇಟ್ಕೊಬೇಕು ಇವತ್ತು. ಯಾಕೆಂದರೆ ಸಂಕ್ರಾಂತಿಯ ಹಬ್ಬದ ಒಂದು ದಿನಗಳಲ್ಲಿ ನಾವು ಯಾವತ್ತೂ ಅಷ್ಟೇ ಒಂದು ಸುಖ ನಮಗೆ ಬರುವಂಥ ಸಂತೋಷ ಇವತ್ತು ನಮಗೆ ಕಾಣ್ತಾ ಇದೆ. ಆ ಕಾಣುವಂಥ ದಿವಸ ಎಲ್ಲರೂ ಸಹ ದೇವರ ಆರೋಗ್ಯ ಭಾಗ್ಯ ಕೊಡಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೀನಿ.
ಸರ್, ಅಂದರೆ ಯಾವ ರೀತಿ ಈಗ ಜೆ ಡಿ ಎಸ್ ಇನ್ನ ಮುಂದಿನ ಬರೋ ದಿನಗಳಲ್ಲಿ ಯಾವ ರೀತಿ ಒಂದು ಪಕ್ಷ ಸಂಘಟನೆ ಇರುತ್ತೆ?
ನಮ್ಮದ ಪಕ್ಷದ ಸಂಘಟನೆ ಅಂದರೆ ನಾವೇನು ಸಂಘಟನೆಯಾಗಿದ್ದೀವಿ, ಸಂಘಟನೆಯಾಗಿ ನಾವು ಚೆನ್ನಾಗಿ ಕೆಲಸ ಮಾಡುವಂಥದ್ದು. ಯಾಕಂದರೆ ಇವತ್ತಿನ ದಿವಸ ನೋಡಿದರೆ ನಮ್ಮದು ಒಂಥರ ಶಾಲೆ ಇದ್ದಂಗೆ, ಪ್ರೈಮರಿ ಶಾಲೆ ಇದ್ದಂಗೆ. ಬೆಳೀತಾ ಬೆಳೀತಾ ಹೈಸ್ಕೂಲ್ ಆಗ್ತದೆ, ಹೈಸ್ಕೂಲ್ ಆದರೆ ಕಾಲೇಜ್ ಆಗ್ತದೆ. ನಾವು ಬೆಳೆದಿರೋದು ಎಲ್ಲ ಅಷ್ಟೇ, ಎಲ್ಲ ಪಾರ್ಟಿಯಲ್ಲಿರುವಂಥ ಇವತ್ತು ಜನತೆ, ಇವತ್ತು ಇರುವಂಥ ಸರ್ಕಾರ ನಡೆಸೋರಾಗಲಿ ಅಥವಾ ರಾಜಕಾರಣದಲ್ಲಿರೋ ಎಲ್ಲ ಜೆ ಡಿ ಎಸ್ಸಿಂದ ಬೆಳೆದಂಥವ್ರೆ. ಇದು ನಾವು ಒಂದು ಸಂಕ್ರಾಂತಿ ಹಬ್ಬದ ಜೊತೆಯಲ್ಲಿ ನಾನು ಹೇಳೋದೇನೆಂದರೆ, ಬೆಳೆಯುವಂಥ ಜನಗಳಿಗೆ ಒಳ್ಳೆಯ ಬೆಳೆಯುವಂಥ ವ್ಯವಸ್ಥೆಯನ್ನು ಮಾಡಿಕೊಡೋದು ನಮ್ಮ ಜೆ ಡಿ ಎಸ್ ಪಕ್ಷದಲ್ಲಿ. ಜೆ ಡಿ ಎಸ್ ಪಕ್ಷ ಮುಂದಿನ ದಿವಸಗಳಲ್ಲಿ ಕುಮಾರಸ್ವಾಮಿಯವರು ಮಾಡಿರುವಂಥ ರೈತರಿಗೆ ಮಾಡಿರುವಂಥ ಭಾಗ್ಯಗಳು, ದೇವೇಗೌಡಪ್ಪಾಜಿಯವರು ಹಿಂದೆ ಪ್ರಧಾನಿಯಾಗಿದ್ದಾಗ ಮಾಡಿರುವಂಥ ಕೆಲಸ ಕಾರ್ಯಗಳನ್ನು ನಾನು ಮುಂದಿನ ದಿವಸ ಎಲ್ಲ ಸ್ಕೂಲ್ಗಳನ್ನ ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಎಲ್ಲ ಶಾಲೆಗಳಲ್ಲಿ ಪುಸ್ತಕದ ಮುಖಾಂತರ ಅವ್ರು ಮಾಡಿರುವಂಥ ಕಾರ್ಯಕ್ರಮಗಳನ್ನು ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ, ಮಾಡಬೇಕು ಅಂತ ನನ್ನ ಆಸೆ. ಯಾಕೆಂದರೆ ಮಾಡಿರುವಂಥ ಕೆಲಸನ ನಾವು ಜನಕ್ಕೆ, ಮಕ್ಕಳಿಗೆ ಪರಿಚಯಿಸೋದು ನಮ್ಮ ಒಂದು ಉದ್ದೇಶ. ಆ ಉದ್ದೇಶನ ಮುಂದಿನ ದಿವಸಗಳಲ್ಲಿ ನಾನು ಮಾಡ್ತೀನಿ. ಜೆ ಡಿ ಎಸ್ಗೆ ಯಾವತ್ತೂ ಅಷ್ಟೇ ಅದು ಹೆಸರು ತಕ್ಕಂಗೆ ಯಾವತ್ತೂ ಜೈಕಾರ ಅದಕ್ಕೆ ಇದ್ದೇ ಇರ್ತದೆ. ಆ ಜೈಕಾರ ಅದಕ್ಕೆ ಎಲ್ಲರೂ ಅಷ್ಟೇ ಮನಸ್ಸಲ್ಲಿ ತಾರತಮ್ಯ ತೋರಿಸ್ತೀರಾ ಪಕ್ಷ ಬೆಳೆಯೋದಕ್ಕೆ ಒತ್ತು ಕೊಡಬೇಕು ಅಂತ ನಾನು ಎಲ್ಲ ಮಾನ್ಯರಲ್ಲಿ ನಾನು ವಂದಿಸಿ ಕೇಳ್ಕೊಂಡು
ನೀವೇನೋ ಹಿಂಗೆ ಹೇಳ್ತಾ ಇದ್ರಿ ಸರ್, ನಿಮ್ಮಲ್ಲೇ ಸ್ವಲ್ಪ ಒಡಕಿದೆಯಲ್ವ ಸರ್? ಈಗ ಮೊನ್ನೆ ರಾಜಘಟ್ಟದಲ್ಲೂ ಕೂಡ ಆ, ನಿಮ್ಮ ನಾಯಕರ ನಡುವೆನೇ ಒಂದು ಸ್ವಲ್ಪ ಇರುಸು ಮುರುಸು ಆಯಿತು, ಹಾಂ,
ಒಬ್ಬ ಕಾರ್ಯಕರ್ತ ವೈರಲ್ ಆಗ್ತಿದೆ ಆ ವಿಡಿಯೋ ಕೂಡ, ಆ, ಪಕ್ಷ ತೊರೆಯೋದು ಸಾಕಷ್ಟು ವಿರೋಧ ಪಕ್ಷಗಳು ಅದನ್ನೇ ಚರ್ಚೆ ಮಾಡ್ತಿದ್ದಾವೆ.
ಪಕ್ಷ ತೊರೆಯುವಂಥದ್ದು ಈ ಥರ ಆಗ್ತಾ ಇದೆ.
ಅದನ್ನು ಇವತ್ತು ಮೊನ್ನೆ ಕಾರ್ಯಕರ್ತರು ಜೆ ಡಿ ಎಸ್ಸಲ್ಲಿ ನೊಂದು ಒಂದು ಮಾತಾಡಿರೋದು. ಜೆ ಡಿ ಎಸ್ಸನ್ನೇ ಕೆಲವು ತಿಳಿಗೇಡಿಗಳು ಹಾಳು ಮಾಡ್ತಾ ಇದ್ದಾರಲ್ಲ ಅಂತೇಳಿ ಕಾರ್ಯಕರ್ತನಿಗೆ ಅಷ್ಟು ಅರ್ಥ ಆಗಿರ್ಬಾದ್ಮೇಲೆ ಲೀಡರ್ಗಳಿಗೆ ಯಾಕೆ ಅರ್ಥ ಆಗ್ಬಾರ್ದು ಅಂತ ಯೋಚನೆ ಮಾಡಬೇಕು. ಲೀಡರ್ಗಳು ಅವರ ಒಂದು ವ್ಯವಹಾರಕ್ಕೋಸ್ಕರ ಪಕ್ಷನ ಬೆಳೆಸಿ ಇಟ್ಕೊಳೋದು ಬೇಡ. ನೋಡಿ, ಅವನ ಕಾರ್ಯಕರ್ತ ಅವತ್ತು ಮಾತಾಡಿರೋದು ಎಷ್ಟು ನೊಂದಿರ್ತಾನೆ, ನೊಂದಿರೋಂಥ ಜೀವ ಅದು ಅವನ ಮನಸ್ಸಲ್ಲಿ ಬಂದು ಇರೋದನ್ನು ಹೊರಗಡೆ ತಳ್ದ. ಇಂಥ ಪಕ್ಷದಲ್ಲಿ ನಾನು ಯಾಕೆ ಇರಬೇಕು ಅನ್ನೋದು ಅವನ ಮನಸ್ಸಲ್ಲಿ ಬಂತು. ಆದರೆ ಅವನ ಪಕ್ಷ ಬಿಟ್ಟು ಹೋಗಲ್ಲ, ಮೊದಲಿಂದನೂ ಪಕ್ಷದಲ್ಲೇ ಬೆಳೆದು ಬಂತು ಅಂತನೂ ಪಕ್ಷ ಬಿಡಲ್ಲ. ಅವನಿಗೆ ಈ ಮಾಡುವಂಥ ಏನು ಈ ಪಕ್ಷಕ್ಕೆ ದ್ರೋಹ ಮಾಡುವಂಥದ್ದನ್ನು ಕಂಡುಬಿಟ್ಟು ಅವನಿಗೆ ಅಷ್ಟು ನೋವಾಗಿರೋದಷ್ಟೇ. ಪಕ್ಷ ಯಾವತ್ತು ಸಂಘಟನೆ ದೊಡ್ಡಬಳ್ಳಾಪುರದಲ್ಲಿದೆ, ಮುಂದೇನೂ ಇರ್ತದೆ. ನಾವು ಪ್ರತಿಯೊಂದು ಹಳ್ಳಿಗಳಲ್ಲೂ ಗ್ರಾಮಗಳಲ್ಲೂ ಹೋಗಿ ಇವತ್ತು ಬೂತ್ ಮಟ್ಟದಲ್ಲಿ ಮಾಡುವಂಥ ಕೆಲಸನ ನಾವು ಮಾಡ್ತೀವಿ. ಮುಂದಿನ ದಿವಸದಲ್ಲಿ ಬೆಳ್ಳಿ ಹಬ್ಬನ ಒಳ್ಳೆಯ ವಿಜೃಂಭಣೆ ಸೇರಿ ಎಲ್ಲರೂ ಸಹ ಒಗ್ಗಟ್ಟು ಮಾಡ್ಕೊಂಡು ಮಾಡೇ ಮಾಡ್ತೀವಿ.
ಸರ್, ಪಕ್ಕದ ಕ್ಷೇತ್ರ ಶಿಡ್ಲಘಟ್ಟದಲ್ಲಿ ಜೆ ಡಿ ಎಸ್ನ ಶಾಸಕರು ಇರೋದು, ಅಲ್ಲಿ ರಾಜೇಗೌಡ ಅವರು ಕೂಡ ಈಗ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ದಾರೆ. ಅದ್ರ ಬಗ್ಗೆ ಏನೋ ಜೆ ಡಿ ಎಸ್ ಆಕ್ಷನ್ ತಗೊಂತದ ಅಥವಾ ಪ್ರತಿಭಟನೆ ರೀತಿ?
ಈಗಾಗಲೇ ನಮ್ಮ ರಾಜ್ಯದ ಮಾಜಿ ಪ್ರಧಾನಿಗಳು, ಕೇಂದ್ರದ ಸಚಿವರಾದಂಥ ಕುಮಾರಣ್ಣವರು ಈಗಾಗಲೇ ಹೇಳಿದ್ದಾರೆ, ದುಷ್ಟನ್ನ ದೂರ ಇಡಿ ಅಂತ ಹೇಳೋದು ಅವ್ರ ಧ್ಯೇಯ ಇವತ್ತು ಯಾವತ್ತೂ ಅಷ್ಟೇ, ದುಷ್ಟನ್ನ ದೂರ ಇಡಿ ಅಂತ. ಪಾಪ ಯಾವುದೋ ಒಂದು ಬ್ಯಾನರ್ ಕಿತ್ತೋಗಿರೋದಕ್ಕೆ ಪಾಪ ಪರಾಕ್ತೆ ಮಾಡಿ ಆಯಮ್ಮ ಮಾಡೋ ಕೆಲಸ ಮಾಡಿದ್ದಾಳೆ. ಯಾಕೆಂದರೆ ಪರ್ಮಿಷನ್ ತೊಗೊಬೇಕು, ಪರ್ಮಿಷನ್ ತೊಗೊಂಡಾದ್ಮೇಲೆ ಬ್ಯಾನರ್ ಕಟ್ಔಟ್ ಹಾಕಬೇಕು ಅನ್ನೋ ಉದ್ದೇ ಆಯಮ್ಮ ಹೇಳಿದರೆ, ಇವನು ರಾಜಾರೋಷ ಸರ್ಕಾರ ಇದೆ, ಸರ್ಕಾರ ಇಂಥ ಕೆಟ್ಟ ಕೆಲಸಗಳಿಗೆ ಅದು ಒತ್ತು ಕೊಡ್ತದೆ ಅನ್ನೋದು ಉದ್ದೇಶದಿಂದ ಅವನು ಇವತ್ತು ಅವತ್ತು ಮಾತಾಡಿದ್ದಾನೆ. ಅದು ಯಾವತ್ತೂ ಅಷ್ಟೇ ಮನುಷ್ಯತ್ವ ಉಳ್ಳೋರು ಆ ಥರ ಮಾತಾಡೋಕ್ಕೆ ಹೋಗಲ್ಲ. ಅವನು ಅವನಿಗೆ ಮನುಷ್ಯತ್ವನೇ ಇಲ್ಲ ಅಂತ ಕಾಣಿಸ್ತದೆ.